हेलो, नमस्कार, गणपति बप्पा मोरया। तो दोस्तों, आज हमारे यादगीर के विश्व हिंदू परिषद बजरंग दल के कार्यकर्ताओं ने रंगोली स्पर्धा का आयोजन किया है। तो बहुत सारी महिलाएं और बहुत सारी कन्याओं ने इस कार्यक्रम में भाग लिया। तो आइए हम जान लेते हैं इन सभी को इस कार्यक्रम में भाग लेकर कैसा लगा।
ಗಣಪತಿ ಬಪ್ಪ ಮೋರ್ಯ. ನನ್ನ ಹೆಸರು ವೀಣಾ. ನಾನು ಈ ಬಜರಂಗದಳ ಗಣಪತಿಲಿ ಫಸ್ಟ್ನೇ ಸಲ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಕ್ಕೆ ಬಂದಿದ್ದೀನಿ. ನಾನು ಇದೇ ಫಸ್ಟ್ ಭಾಗವಹಿಸ್ತಾ ಇರೋದು, ಬಟ್ ನನಗೆ ಫಸ್ಟ್ ಅಂತ ಅನಿಸ್ತಿಲ್ಲ, ತುಂಬಾ ಖುಷಿ ಆಗ್ತಿದೆ. ಐದು ವರ್ಷದಿಂದ ಇವರು ಸತತವಾಗಿ ಗಣಪತಿನ ಕೂಡಿಸ್ಕೊಂಡು ಬಂದಿದ್ದಾರೆ. ಬಟ್ ನಾನು ಇದೇ ಫಸ್ಟ್ ವರ್ಷ ಬರ್ತಿರೋದು. ಗಣಪತಿಗೆ ಬರ್ತೀನಿ, ಬಟ್ ಈ ತರ ಎಲ್ಲ ಪಾರ್ಟಿಸಿಪೇಟ್ ಮಾಡಿಲ್ಲ. ಇದೇ ಫಸ್ಟ್ ಮಾಡೋದು. ತುಂಬಾ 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 ಖುಷಿ ಆಗ್ತಿದೆ. ಇವ್ರನ್ನೆಲ್ಲ ನೋಡಿ ನಮ್ಮವರನ್ನ ಫೀಲ್ ಆಗ್ತಿದೆ. ಜೈ ಶ್ರೀರಾಮ್. ಧನ್ಯವಾದ.
जय श्री राम,
ಜೈ ಶ್ರೀರಾಮ್. ಯಾದಗಿರಿಯ ಹಿಂದೂ ಮಹಾಗಣಪತಿ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ತಮ್ಮೆಲ್ಲರಿಗೂ ಮತ್ತು ತಮಗೂ ಹಾರ್ದಿಕ ಸ್ವಾಗತ. ಹಿಂದೂ ಮಹಾಗಣಪತಿ ಅಂದ ತಕ್ಷಣನೇ ನಮಗೆ ನೆನಪಿಗೆ ಬರೋದು ಹಲವಾರು ಚಟುವಟಿಕೆಗಳು. ಪ್ರತಿದಿನ ಪ್ರತಿಯೊಂದು ಚಟುವಟಿಕೆ ಇದ್ದೇ ಇರ್ತದ. ಅದೇ ರೀತಿಯಾಗಿ ನಾವು ಹೆಣ್ಮಕ್ಳಿಗೋಸ್ಕರ ಒಂದು ಚಟುವಟಿಕೆ ಏನ್ ಮಾಡ್ಬೇಕು ಅಂತಂದೇಳಿ ಅಂದಾಗ ನಮಗೆ ತಲೆಯಲ್ಲಿ ಬಂದಿದ್ದ ಕಾನ್ಸೆಪ್ಟೇ ರಂಗೋಲಿ ಸ್ಪರ್ಧೆ. ಇದನ್ನ ನಾವು ಸತತ ಇದು ಮೂರನೇ ವರ್ಷ. ಮೊದಲನೇ ವರ್ಷ ಶುರು ಮಾಡಿದಾಗನೂ ಕೂಡ ನಮಗೆ ಸ್ಪರ್ಧಾರ್ಥಿಗಳು ಬಂದು ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಸ್ಕೊಟ್ರು. ಅದೇ ರೀತಿ ಈ ವರ್ಷನೂ ಕೂಡ ವರ್ಷದಿಂದ ವರ್ಷಕ್ಕೆ ಜಾಸ್ತಿನೇ ಆಗ್ತಾ ಹೋಗ್ತಿದಾರ ಸ್ಪರ್ಧಾರ್ಥಿಗಳು. ಅವರ ಏನ್ ಉತ್ಸಾಹ ಅದಲ್ಲ, ಅದೇ ನಮ್ಮ ಸ್ಪರ್ಧೆ ಆ, ಈ ಮಟ್ಟಿಗೆ ಯಶಸ್ವಿ ಆಗ್ಲಿಕ್ಕೆ ಕಾರಣ. ಅದೇ ರೀತಿಯಾಗಿ ನಮ್ಮ ಕಾರ್ಯಕರ್ತರು ಸಹ ಎಲ್ಲರೂ ಕೂಡ ಬಹಳ ಆಕ್ಟಿವ್ ಆಗಿ ವರ್ಕ್ ಮಾಡ್ತಾರ. ರಂಗೋಲಿ ಸ್ಪರ್ಧೆಯಿಂದ ಹಿಡ್ಕೊಂಡು ಬೇರೆ ಯಾವುದೇ ಮಲ್ಲಕಂಬ ಇರ್ಬೋದು ಅಥವಾ ಭರತನಾಟ್ಯ ಸ್ಪರ್ಧೆ ಇರ್ಬೋದು, ಯಾವುದೇ ಆ, ಮತ್ತೆ ಆ, ಶಾಲೆ ಮಕ್ಕಳಿಗೋಸ್ಕರ ಕ್ವಿಜ್ ಕಾಂಪಿಟೇಷನ್ ಕೂಡ ಹೋದ ವರ್ಷ ಕೈಗೊಂಡಿದ್ವಿ ನಾವು. ಪ್ರತಿ ಒಂದು ಕಾರ್ಯಕ್ರಮದಲ್ಲಿನೂ ಕೂಡ ಬಹಳ ಆಕ್ಟಿವ್ ಆಗಿ ಕಾರ್ಯಕರ್ತರು ವರ್ಷದಿಂದ ವರ್ಷಕ್ಕೆ ಜಾಸ್ತಿ, ಅವರೂ ಕೂಡ ಪ್ರಮಾಣ ಜಾಸ್ತಿ ಆಗ್ತಾನೆ, ಕೆಲಸಗಳನ್ನ ಹೆಚ್ಚಿಗೆ ಮಾಡ್ತಾನೆ ಹೋಗ್ತಿದಾರ. ಇದೇ ರೀತಿಯಾಗಿ ನಾವೆಲ್ಲರೂ ಮನಸ್ಸಲ್ಲಿ ಒಂದೇ ಬರ್ಬೇಕು, ನಾವೆಲ್ಲ ಹಿಂದೂ ಒಂದು ಅಂತಂದೇಳಿ. ಇದೇ ರೀತಿಯಾಗಿ ಯಾರೇ ಇರ್ಬೋದು, ನಾವ್ ಹಿಂದೂ ಅಂತ ಬಂದಾಗ ಅವ್ರಿಗೆ ಏನೇ ಹೆಲ್ಪ್ ಮಾಡೋದಿರ್ಬೋದು ಅಥವಾ ಏನೇ ಸಹಾಯ ಮಾಡೋದಿರ್ಬೋದು, ನಾವು ಒಂದು ಅಂತ ಬಂದಾಗ ಇನ್ನು ಸಮಾಜ ಉತ್ತಮವಾಗಿ ಆಗ್ತದ. ಹಿಂದೂ ಗ- ಹಿಂದೂ ಮಹಾಗಣಪತಿ ಇದೇ ರೀತಿಯಾಗಿ ಮುಂದುವರ್ಲಿ, ನಮ್ ಯಾದಗಿರಿ ಇಡೀ ಸ್ಟೇಟ್ ಲೆವೆಲ್ ಅಲ್ಲಿ ಪ್ರಸಿದ್ಧಿ ಆಗೋ ಆಗ್ಲಿ ಅಂತ ಹೇಳ್ತಾ ಜೈ ಶ್ರೀರಾಮ್, ಜೈ ಶ್ರೀರಾಮ್.
जय श्री राम। बात करने के लिए धन्यवाद।
Thank you.
Ganpati Bappa.
Morya. Ganpati Bappa Morya.
Ganpati Bappa Morya.
Ganpati Bappa Morya. Ganpati Bappa Morya. Ganpati Bappa Morya. Ganpati ಬಪ್ಪ ಮೋರಯ. ಗಣಪತಿ ಬಪ್ಪ ಮೋರ್ಯ.
ಗಣಪತಿ ಬಪ್ಪ ಮೋರ್ಯ.
ಗಣಪತಿ ಬಪ್ಪ ಮೌರ್ಯ. ಗಣಪತಿ ಬಪ್ಪ ಮೌರ್ಯ.
ಗಣಪತಿ ಬಪ್ಪ ಮೋರ್ಯ.
ಗಣಪತಿ ಬಪ್ಪ ಮೋರ್ಯ. ಗಣಪತಿ ಬಪ್ಪ ಮೋರ್ಯ. ಗಣಪತಿ ಬಪ್ಪ ಮೋರ್ಯ.
ಗಣಪತಿ ಬಪ್ಪ ಮೋರ್ಯ. ಗಣಪತಿ ಬಪ್ಪ ಮೋರ್ಯ.
ಆಗಿ ಕೂಡ್ಬೇಡ್ರಿ.
ಗಣಪತಿ ಬಪ್ಪ ಮೋರ್ಯ.
ಗಣಪತಿ ಬಪ್ಪ ಮೋರ್ಯ.
ಗಣಪತಿ ಬಪ್ಪ ಮೋರ್ಯ.
ಗಣಪತಿ ಬಪ್ಪ ಮೋರ್ಯ.
ಗಣಪತಿ ಬಪ್ಪ ಮೌರ್ಯ.
ಗಣಪತಿ ಬಪ್ಪ ಮೋರ್ಯ.
ಗಣಪತಿ ಬಪ್ಪ ಮೌರ್ಯ.
ಗಣಪತಿ ಬಪ್ಪ ಮೋರ್ಯ.
ಗಣಪತಿ ಬಪ್ಪ ಮೋರ್ಯ.
ಗಣಪತಿ ಬಪ್ಪ ಮೌರ್ಯ. ಗಣಪತಿ ಬಪ್ಪ ಮೌರ್ಯ.
गणपति बप्पा मोरया।
हिंदू महागणपति का पांचवा साल का ये उत्सव है, तो यहाँ पे रंगोली स्पर्धा है। तो इस बार हम कॉन्सेप्ट सिर्फ गणपति और ऑपरेशन सिंदूर के बारे में का भी एक कॉन्सेप्ट को लेकर रंगोली डालना बोल के रखे थे। तो इसलिए आज बहुत सारे स्पर्धार्थी लोग आए हुए हैं। आ, करीबन तीस लोग यहाँ पे आज पार्टिसिपेट कर रहे हैं रंगोली स्पर्धा को। तो आप देख सकते हैं कितना अच्छा कुछ लोग भारत माता का मैप डाल के ऑपरेशन सिंदूर का रॉकेट वो लॉन्च करने का। तो ऐसे ही हर साल गणपति बप्पा हम सबको एक अच्छा यूनिटी का मैसेज देते रहेंगे और ज़्यादा से ज़्यादा लड़कियां दुर्गा वाहिनी में और मातृशक्ति में जुड़ेंगे, जुड़े बोल के मैं प्रार्थना करती हूँ गणपति बप्पा से।
जय श्री राम।
जय जय श्री राम।
ಗಣಪತಿ ಬಪ್ಪ ಮೌರ್ಯ. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಆ, ರಂಗೋಲಿ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದೇನೆ. ತುಂಬಾ ಖುಷಿ ಆಗ್ತಿದೆ. ಜೈ ಹಿಂದ್, ಜೈ ಶ್ರೀರಾಮ್.
ಎಲ್ಲರಿಗೂ ನಮಸ್ಕಾರ. ಹಿಂದೂ ಮಹಾಗಣಪತಿಯಲ್ಲಿ ರಂಗೋಲಿ ಸ್ಪರ್ಧೆಯಲ್ಲಿ ನಾನು ಭಾಗಿಯಾಗಿದ್ದೇನೆ. ನನಗೆ ತುಂಬಾ ಸಂತೋಷವಾಗಿದೆ. ಜೈ ಶ್ರೀರಾಮ್.
ಗಣಪತಿ ಬಪ್ಪ ಮೋರ್ಯಾ, ಮಂಗಲ್ ಮೂರ್ತಿ ಮೋರ್ಯಾ. ನಮಸ್ತೆ, ನನ್ನ ಹೆಸರು ಯಶೋಧ. ಪರಿಷತ್ ಬಜರಂಗ್ ದಳ ವತಿಯಿಂದ ರಂಗೋಲಿ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದೆ. ರಂಗೋಲಿ ಹಾಕುವುದಕ್ಕೆ ತುಂಬಾ ಇಷ್ಟ ನನಗೆ. ಜೈ ಹಿಂದ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಗಣಪತಿ ಬಪ್ಪ
ಮೋರಿಯಾ. ಜೈ ಶ್ರೀರಾಮ್. ಬಜರಂಗ ದಳದಲ್ಲಿ ಇವತ್ತು ರಂಗೋಲಿ ಕಾಂಪಿಟೇಷನ್ ನಡೀತಿದೆ. ನನಗೆ ತುಂಬಾನೇ ಖುಷಿ ಆಗ್ತಿದೆ. ಇಲ್ಲಿ ಜಾಸ್ತಿ ಜನರು ರಂಗೋಲಿ ಮ್ಯಾಗ ತುಂಬಾ ಇಂಟ್ರೆಸ್ಟ್ ಕೊಟ್ಟು ಇಳಿಸ್ತಾ ಇದ್ದಾರೆ. ನಂಗೆ ತುಂಬಾನೇ ಖುಷಿ ಆಯ್ತು. ಇಲ್ಲಿ ಇದ್ದ ಜನಗಳನ್ನ ನೋಡಿ ತುಂಬಾ ಇಂಟ್ರೆಸ್ಟ್ ಕೊಡಿಸಿದ್ದಾರೆ. ಒಬ್ರೊಬ್ರು ತುಂಬಾ ಒಬ್ಬಕ್ಕಿಂತ ಒಬ್ರು ತುಂಬಾ ಮೇಲೆ ಚಂದ ಇಳಿಸಿದ್ದಾರೆ. ಆ, ನಾನು ಒಂದು ಪುಟ್ಟ ಗಣೇಶಂದು ಇಳಿಸಿದ್ದೀನಿ ಎಂದು ಹೇಳ್ತಾ ಜೈ ಶ್ರೀರಾಮ್. ಗಣಪತಿ ಬಪ್ಪ ಮೋರಿಯಾ, ಮಂಗಲಮೂರ್ತಿ ಚೌ.
ಮೋರ್ಯ ಮೋರ್ಯ.
ಜೈ ಶ್ರೀರಾಮ್. ನನ್ನ ಹೆಸರು ಸಂಗೀತ. ಹಿಂದೂ ಮಹಾಗಣಪತಿ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ತುಂಬ ಸಂತೋಷವಾಗಿದೆ. ಜೈ ಶ್ರೀರಾಮ್.
ಗಣಪತಿ ಬಪ್ಪ.
ಮೋರ್ಯ, ಜೈ ಶ್ರೀರಾಮ್. ನನ್ನ ಹೆಸರು ಮಹಾಲಕ್ಷ್ಮಿ. ಆ, ಹಿಂದೂ ಮಹಾಗಣಪತಿ ಬಜರಂಗ ದಳದಲ್ಲಿ ರಂಗೋಲಿ ಸ್ಪರ್ಧೆ ಇಟ್ಕೊಂಡಿದ್ದಾರೆ. ಅದ್ರಾಗ ನಾನು ಭಾಗವಹಿಸಿದ್ದೇನೆ. ಭಾಳ ತುಂಬ ಖುಷಿ ಆಗ್ತದೆ. ಹಲವಾರು ಜನ ಬಂದಿದಾರ. ಜೈ ಶ್ರೀರಾಮ್.
तो दोस्तों, आपको ये वीडियो कैसा लगा जरूर कमेंट करना, अच्छा लगा तो लाइक कर देना, चैनल पर नए हो तो सब्सक्राइब करके सपोर्ट कर देना। मिलते हैं अगली वीडियो में, तब तक के लिए गणपति बप्पा मोरया।